ಜೈ ಶ್ರೀರಾಮ್. Revathi Kannada ವ್ಲಾಗ್ಗೆ ಸ್ವಾಗತ. ನಾನು ಇವತ್ತು ಶನಿವಾರದ ವ್ಲಾಗು. ಶನಿವಾರ ಏನೆಲ್ಲ ಕೆಲಸ ಮಾಡಿದೆ, ಎಷ್ಟು ಬಟ್ಟೆ ಹೊಲಿದೆ, ದೇವಸ್ಥಾನಕ್ಕೆ ಎಷ್ಟೊತ್ತಿಗೆ ಹೋದೆ, ಮತ್ತು ಶನಿವಾರ ಯಾಕೆ ನಾನು ವಾರದ 6 ದಿನ ಹೊಲಿದಷ್ಟು ಬಟ್ಟೆನ ಶನಿವಾರ ದಿವಸ ಹೊಲಿಯೋಲ್ಲ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋದ ಕೊನೆಯಲ್ಲಿ ಇಕ್ಕೋ ನೋಡಿರೆ ಭಜನೆ ಇದೆ, ಅದನ್ನು ಎಲ್ಲರೂ ಮಿಸ್ ಮಾಡ್ದೇ ಸ್ಕಿಪ್ ಮಾಡ್ದೇ ವಿಡಿಯೋ ಕೊನೆವರೆಗೂ ನೋಡಿ. ಆ ಕೋಟೆ ಆಂಜನೇಯ ಸ್ವಾಮಿ ನಿಮ್ಮೆಲ್ಲರ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಲಿ, ಒಳ್ಳೇದು ಮಾಡಲಿ ಅಂತೇಳ್ಬಿಟ್ಟು ಈ ವಿಡಿಯೋದ ಮುಖಾಂತರ ಕೇಳ್ಕೊಳ್ತೀನಿ. ಹಾಗೆ ನಾನು ನೋಡಿ ಶನಿವಾರ ಬೆಳಗ್ಗೆ 10 ಗಂಟೆ ಆಗಿತ್ತು. ಮನೆ ಕೆಲಸ ಪೂರ್ತಿ ಮುಗಿಸಿ, ಪ್ರತಿಯೊಂದು ಕೆಲಸನೂ ಮುಗಿಸಿ, ಮನೆಯಲ್ಲಿ ಬಟ್ಟೆ ಹೊಲಿಯೋದು ನಾನು. ಆದರೆ ಶಾಪಿಗೆ ಹೋಗಿ ಕೆಲಸ ಮಾಡು ಆ ಥರ ನಾನು ಮನೆಯಲ್ಲಿ ಟೈಮನ್ನು ಮ್ಯಾನೇಜ್ ಮಾಡ್ತೀನಿ. ನೋಡಿ, ಯಾಸ್ಮಿನ್ ಬಂದಿದ್ಲು, ಅವಳಿನ್ನೂ ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಕೂತಿರಲಿಲ್ಲ. ಯಾಕಂದರೆ ನಾನಿನ್ನೂ ಸ್ನಾನಕ್ಕೆಲ್ಲ ಹೋಗಿದ್ದೆ, ಬರೋದನ್ನು ಕಾಯ್ತಾ ಇದ್ಲು. ಜಸ್ಟ್ ಬಂದುಬಿಟ್ಟು ಅವಳು ಫೋನಲ್ಲಿ ಮಾತಾಡ್ತಾ ನಿಂತಿದ್ಲು. ನೋಡಿ, ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ನಾನು ಬಟ್ಟೆ ಹೊಲಿಯೋದಕ್ಕೆ ರೆಡಿ ಆಗಿದ್ದೀನಿ. ಮನೆಯಲ್ಲೇ ನಾವು ಟೈಲರಿಂಗ್ ಮಾಡ್ತೀವಿ ಅಂದರೆ ಒಂದು ಒಳ್ಳೆ ಒಂದು ಟಾಸ್ಕ್ ಇದ್ದಂಗೆ ಇರುತ್ತೆ. ಯಾಕಂದರೆ ಕರೆಕ್ಟ್ ಟೈಮಿಗೆ ನಾವು ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಕುತ್ಕೊಬೇಕು. ಇಲ್ಲ ಅಂದರೆ ಕಸ್ಟಮರ್ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ನಮಗೆ ಮನೆ ಕೆಲಸಗಳು ಯಾವುದೂ ಸಹಿತ ಆಗೋದಿಲ್ಲ. ಆ ಥರ ನನಗೆ ತುಂಬ ಸರಿ ಆಗಿದೆ. ನಾನು ವಿಡಿಯೋದ ಸ್ಟಾರ್ಟಿಂಗಲ್ಲೇ ಹೇಳೋ ಹಾಗೆ ಶನಿವಾರದ ದಿವಸ ನನಗೆ ಜಾಸ್ತಿ ಬಟ್ಟೆ ಹೊಲಿಯೋದಿಲ್ಲ. ಶನಿವಾರದ ದಿವಸ ಜಾಸ್ತಿ ಬಟ್ಟೆ ನನಗೆ ಸ್ಟಿಚ್ ಮಾಡೋದಕ್ಕೆ ಆಗೋದಿಲ್ಲ. ಯಾಕೆ ಅಂತ ನೋಡಿ, ನಾನು ಇದು ಸೆಲ್ಫಿ ಕ್ಯಾಮ್ರಾದಲ್ಲಿ ವಿಡಿಯೋ ಶೂಟ್ ಮಾಡ್ತಿರೋದ್ರಿಂದ ಉಲ್ಟಾ ಕಾಣಿಸ್ತಾ ಇರುತ್ತೆ, ಯಾರೂ ಸಹಿತ ಏನು ಅನ್ಕೋಬೇಡಿ. ನೋಡಿ, ನಾನೇ ಸಹಿತ ವಿಡಿಯೋ ಮಾಡೋದು, ನಾನೇ ಎಡಿಟಿಂಗು ಪ್ರತಿಯೊಂದು ನಾನೇ ಮಾಡೋದ್ರಿಂದ ನನಗೆ ಯಾರೂ ವಿಡಿಯೋ ಶೂಟ್ ಮಾಡೋದಕ್ಕಾಗಲಿ ಎಡಿಟಿಂಗ್ ಮಾಡೋದಕ್ಕಾಗಲಿ ಹೆಲ್ಪ್ ಮಾಡೋದಿಲ್ಲ. ಹಾಗಾಗಿ ಸೆಲ್ಫಿ ಕ್ಯಾಮ್ರಾದಲ್ಲಿ ನಾನು ವಿಡಿಯೋ ಶೂಟ್ ಮಾಡಿದೆ. ನೋಡಿ, ದೇವರ ಪೂಜೆ ಎಲ್ಲ ಆದಮೇಲೆ ಮುಖ್ಯವಾಗಿ ಹನುಮಾನ್ ಚಾಲೀಸ್ ಓದ್ತೀನಿ. ನಾನು ಮನೇಲಿ ಒಂದು ಸತಿ ಹನುಮಾನ್ ಚಾಲೀಸ್ ಓದ್ತೀನಿ, ಮತ್ತು ದೇವಸ್ಥಾನದಲ್ಲೂ ಒಂದು ಸರಿ ಹನುಮಾನ್ ಚಾಲೀಸ್ ಹೇಳ್ತೀವಿ. ಅದರಲ್ಲೂ ಪ್ರತಿದಿನ ಸಂಜೆ ಹನುಮಾನ್ ಚಾಲೀಸ್ ಹೇಳೋದು ತುಂಬಾ ಒಳ್ಳೆಯದಿರುತ್ತೆ. ಅದರಲ್ಲೂ ಶನಿವಾರ ಮತ್ತು ಮಂಗಳವಾರ ಹನುಮಾನ್ ಚಾಲೀಸನ್ನ ತಪ್ಪದೇ ಹೇಳ್ಕೊಳ್ಳಿ. ಶನಿವಾರ ದಿವಸ ನಾನು ಈ ರೀತಿಯೆಲ್ಲ ಕೆಲಸಗಳಿರುತ್ತೆ. ವಾರ ಇರೋದ್ರಿಂದ ಶನಿವಾರ ಸ್ವಲ್ಪ ಲೇಟೇ ಆಗುತ್ತೆ ನಾನು ಬಟ್ಟೆ ಹೊಲಿಯೋದಕ್ಕೆ ಕೂತ್ಕೊಳ್ಳೋದಕ್ಕೆ, ಅಲ್ಲೂ ಸ್ವಲ್ಪ ಕೆಲಸ ಮಿಸ್ ಆಗುತ್ತೆ. ಹಾಗೆ ಸಂಜೆ ನಾನು ದೇವಸ್ಥಾನಕ್ಕೆ ಭಜನೆ ಹೋಗೋದ್ರಿಂದನೂ ಸಹಿತ ಶನಿವಾರ ದಿನ ಸ್ವಲ್ಪ ನಾನು ಬಟ್ಟೆ ಸ್ಟಿಚಿಂಗ್ ಕಡಿಮೆ ಇರುತ್ತೆ. ನೀವೆಲ್ಲ ಕೇಳ್ಬೋದು, ಸೀಸನ್ನಲ್ಲಿ ಹಾಗೆ ತುಂಬಾ ಬಟ್ಟೆ ಬಂದಾಗ ಏನು ಮಾಡ್ತೀರಾ ಅಕ್ಕ, ಕಷ್ಟ ಆಗಲ್ವಾ, ನೀವು ಶನಿವಾರ ದಿವಸ ಸ್ವಲ್ಪ ಕಡಿಮೆ ಬಟ್ಟೆ ಹೊಲಿತೀನಿ ಅಂತ ಅಂದರೆ ಕೇಳ್ಬೋದು. ನಾನು ಶನಿವಾರಕ್ಕೋಸ್ಕರ ಮತ್ತು ಉಳುಕಿರೋ ದಿನ ಎಲ್ಲ ನಾನು ಮ್ಯಾನೇಜ್ ಮಾಡ್ಕೊತೀನಿ ಟೈಮನ್ನು. ಯಾಕಂದರೆ ನನಗೆ ಶನಿವಾರದ ದಿವಸ ದೇವಸ್ಥಾನಕ್ಕೆ ಹೋಗದೇ ಇದ್ದರೆ, ಈ ರೀತಿ ಹನುಮಾನ್ ಚಾಲೀಸ್ ಓದದೇ ಇದ್ದರೆ, ಮನೆಯಲ್ಲಿ ಒಳ್ಳೆ ಬೇಗನೆ ಪೂಜೆ ಮಾಡದೇ ಇದ್ದರೆ ಮನಸ್ಸಿಗೆ ನೆಮ್ಮದಿನೇ ಇರೋದಿಲ್ಲ. ಹಾಗಾಗಿ ಬೇರೆ ದಿವಸಗಳು ನಾನು ಟೈಮನ್ನು ವೇಸ್ಟ್ ಮಾಡ್ದೇ ಕೆಲಸಗಳನ್ನು ಮಾಡಿಟ್ಕೊಳ್ತೀನಿ. ಶನಿವಾರ ಸ್ವಲ್ಪ ಫ್ರೀ ಆಗೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನೇನು ನೆಕ್ಸ್ಟು ಶ್ರಾವಣ ಟೈಮೆಲ್ಲ ಬಂತು ಅಂದರೆ ಶುಕ್ರವಾರ ಮತ್ತು ಗುರುವಾರ ಪ್ರತಿಯೊಂದು ದಿನವೂ ನಮಗೆ ವಿಶೇಷವಾದ ದಿನವೇ ಆಗಿರುತ್ತೆ. ಆದ್ದರಿಂದ ಶನಿವಾರ ದಿವಸ ಈಗ ಉಳ್ಕಿರೋ ದಿವಸ ಎಲ್ಲ ಶನಿವಾರ ನಾನು ಸ್ವಲ್ಪ ಪೂಜೆ ದೇವಸ್ಥಾನ ಅಂಥೇಳಿ ಜಾಸ್ತಿ ಟೈಮನ್ನು ಕೊಡೋದ್ರಿಂದ ಸ್ವಲ್ಪ ಟೈಮು ಅಲ್ಲಿಗೆ ಹೋಗುತ್ತೆ. ನಮ್ಮ ಮನೆಯವ್ರು ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಬಂದಿರ್ತಾರೆ. ನಾನು ಪೂಜೆ ಎಲ್ಲ ಆದಮೇಲೆ ಪ್ರಸಾದನ ತಿಂತೀನಿ. ನೋಡಿ, ಕಾಯಿ ಚೂರು ಹಣ್ಕಾಯಿ ಮಾಡಿಸ್ಕೊಂಬಂದಿರಲ್ಲ, ಅದರಲ್ಲಿ ಒಂದಿತ್ತು, ಅದನ್ನು ತಿಂದೆ. ಪ್ರಸಾದನೆಲ್ಲ ತಿಂದ್ಬಿಟ್ಟು ತಿಂಡಿ ಪಲಾವ್ ಮಾಡಿದ್ದೆ. ಸ್ನಾನ ಪೂಜೆ ಎಲ್ಲ ಆದಮೇಲೆ ನಾನು ಪಲಾವನ್ನು ತಿಂತಾಯಿದ್ದೆ. ನನಗೆ ಚಿಕ್ಕ ವಯಸ್ಸಲ್ಲೇ ನಾನು ಟೈಲರಿಂಗ್ ಕಲ್ತಿದ್ರಿಂದ ನನಗೆ ನಿಧಾನ ತಿಂಡಿ ತಿಂದು ಊಟ ಮಾಡಿ ಅಭ್ಯಾಸ ಇಲ್ಲ. ಯಾಕಂದರೆ ಊಟದ ಟೈಮಿಗೆ ತಿಂಡಿ ಟೈಮಿಗೆ ಕಸ್ಟಮರ್ ಬಂದುಬಿಡ್ತಾರೆ. ಹಾಗೆ ಬೆಳಗ್ಗೆ ತಿಂಡಿ ಎಲ್ಲ ಆದಮೇಲೆ ಇದು ಮಧ್ಯಾಹ್ನ ಶೂಟ್ ಮಾಡ್ತಾ ಇರೋ ವಿಡಿಯೋ. ಮಧ್ಯಾಹ್ನ ನಾನು ಎಷ್ಟು ಬ್ಲೌಸು ಸ್ಟಿಚ್ ಆಗಿತ್ತು, ಮಧ್ಯಾಹ್ನ 2 ಗಂಟೆ 1:30 ಅನ್ನೋದು ಅನ್ಬೋದು, ಅಷ್ಟೊತ್ತಿಗೆ ಶೂಟ್ ಮಾಡ್ತಾ ಇರೋದು. ನಮ್ಮ ಉಷಾ ಬಂದಿದ್ದರು, ಅವರು ಅಕ್ಕ ಈ ಬ್ಲೌಸ್ ತುಂಬ ಚೆನ್ನಾಗಾಗಿದೆ, ಇದು ವಿಡಿಯೋದಲ್ಲಿ ತೋರಿಸಿ ಅಂದರು. ನೋಡಿ, ಪಫ್ ಸ್ಲೀವು ಯಾವ ರೀತಿ ಕೂತಿದೆ ಅಂತೇಳ್ಬಿಟ್ಟು ನನ್ನ ಸೈಜಿನವ್ರದ್ದೇ ಬ್ಲೌಸು ಉಷಾ ಹಾಕಿ ತೋರಿಸಿ ಅಕ್ಕ ಅಂತ ಹೇಳ್ತಾಯಿದ್ರು. ಹಾಗಾಗಿ ತೋರಿಸ್ದೆ. ಆಗಲೇ 3 ಬ್ಲೌಸು ನಾನು ಸ್ಟಿಚ್ ಮಾಡಿದ್ದೆ, 2 ಗಂಟೆ ಆಗಿರ್ಬೋದು. ನಂತರ ಜಾಸ್ತಿ ಬ್ಲೌಸ್ ಸ್ಟಿಚ್ ಮಾಡೋಕ್ಕಾಗಿಲ್ಲ. ಒಂದು ಮಧ್ಯಾಹ್ನ 4 ಗಂಟೆ ತನಕ ಸ್ಟಿಚ್ ಮಾಡಿ ಮತ್ತೆ ಒಂದು ಸ್ಯಾರಿಗೆ ಕುಚ್ಚು ಹಾಕೋದಿತ್ತು, ಕುಚ್ಚು ಹಾಕ್ಬಿಟ್ಟು ಸಂಜೆನೇ ಬೇಕು ಅಂತ ಹೇಳಿದರು. ಆ ಸ್ಯಾರಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಸಂಜೆ 5 ಗಂಟೆ ಆದಮೇಲೆ ಫುಲ್ಲು ಗಡಿಬಿಡಿ ಆಗಿಬಿಡ್ತು, ಕಸ್ಟಮರ್ ಬರ್ತಾಯಿದ್ರು. ಮತ್ತು ಸ್ಯಾರಿ ಕುಚ್ಚು ಸಹಿತ ಹಾಕಬೇಕಿತ್ತು. ಕುಚ್ಚು ಹಾಕ್ತಾ ಹಾಕ್ತಾ ಟೈಮ್ ನೋಡ್ತೀನಿ, 6 ಗಂಟೆ ಆಗಿಬಿಟ್ಟಿತ್ತು. 6 ಗಂಟೆ ನಂತರ ಕೈಕಾಲು ಮುಖ ತೊಳೆದು ದೇವ್ರಿಗೆ ದೀಪ ಹಚ್ಚಿ ನಾನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದೆ. ನಾನು ಏನು ಬೇಕಾದರೂ ತಪ್ಪಿಸ್ತೀನಿ, ಪ್ರತಿ ಶುಕ್ರವಾರ ಅಮ್ಮನ ದೇವಸ್ಥಾನಕ್ಕೆ ಹೋಗೋದು, ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದು ಮಾತ್ರ ತಪ್ಪಿಸಲ್ಲ. ಯಾಕಂದರೆ ನಾವು ಮನೇಲೇ ಕೂತು ಟೈಲರಿಂಗ್ ಮಾಡ್ತಾ ಇರ್ತೀವಿ. ಮನಸ್ಸಿಗೆ ಒಂದು ನೆಮ್ಮದಿ ಅಂತಂದರೆ ನಾವು ದೇವಸ್ಥಾನಗಳ ದರ್ಶನ ಮಾಡಿದಾಗ, ಒಂದು 10 ನಿಮಿಷ ದೇವಸ್ಥಾನದಲ್ಲಿ ಕೂತಾಗ ನಾವು ಮಾಡೋ ಕೆಲಸದಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ನನಗೆ ಚಿಕ್ಕ ವಯಸ್ಸಿಂದನೂ ಅದೇ ರೀತಿ ನಾನು ಮಾಡ್ಕೊಂಬಂದಿರೋದು. ಯಾಕಂದರೆ ನಾನು ಹುಟ್ಟಿದ್ದು ಇದೇ ಊರು, ಬೆಳೆದಿದ್ದು ಇದೇ ಊರು ಆಗಿರೋದ್ರಿಂದ ಆಂಜನೇಯ ಸ್ವಾಮಿ ಹಾಗೂ ಮಾರಿಕಾಂಬ ಟೆಂಪಲ್ಗೆಲ್ಲ ನನಗೆ ವಾರಕ್ಕೆ 2 ಸರಿ ಹೋಗದೇ ಇದ್ದರೆ ಸಮಾಧಾನನೇ ಆಗಲ್ಲ. ನೋಡಿ, ಭಜನೆ ಮಾಡ್ತಾಯಿದ್ವಿ, ಜನ ತುಂಬ ಕಡಿಮೆ ಇದ್ವಿ ನಾವು ಭಜನೆ ಟೀಮವರು. ಯಾಕಂದರೆ ಈಗ ರಜೆ ಟೈಮ್ ಆಗಿರೋದ್ರಿಂದ ಎಲ್ಲ ಊರಿಗೆ ಹೋಗಿದ್ರು ತುಂಬ ಜನ. ನೋಡಿ, ನಾವು ಇಷ್ಟು ಜನ ಇದ್ವಿ, ಇದರಲ್ಲಿ ಇರೋರೆಲ್ಲ ನಿಮಗೆ ಪರಿಚಯ ಇದ್ದಾರೆ. ನನ್ನ RG tailoring class ಥರನೇ Revathi Kannada vlog ಚಾನಲನ್ನು ನೋಡಿ ನೀವೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ, ನಿಮಗೆಲ್ಲ ಧನ್ಯವಾದಗಳು. ಯಾಕಂದರೆ 1000 ಸಬ್ಸ್ಕ್ರೈಬರು ವಾಚಿಂಗ್ ಅವರೆಲ್ಲ ಮುಗಿದ್ಬಿಟ್ಟು ನಾನು ಮಾನಿಟೈಸೇಷನಿಗೆ ಅಪ್ಲೈ ಮಾಡಿದ್ದೀನಿ.
ನೋಡಿರೆ ಚಿಕ್ಕ ಹನುಮಂತ, ಇಕ್ಕೋ ನೋಡಿರೆ ಚಿಕ್ಕ ಹನುಮಂತ, ಇಕ್ಕೋ ನೋಡಿರೆ ಚಿಕ್ಕ ಹನುಮಂತ, ಭಕ್ತಿ ಕೊಡುವಂತ ಭಾರತಿ ಮಾತ. ಇಕ್ಕೋ ನೋಡಿರೆ ಚಿಕ್ಕ ಹನುಮಂತ, ಇಕ್ಕೋ ನೋಡಿರೆ ಚಿಕ್ಕ ಹನುಮಂತ.
ಶೂರನೀತ ರಾಮಚಂದ್ರಗಾಗಿ ಜಲಧಿ ದಾಟಿ ಹೋಗಿ, ರಾಮಚಂದ್ರಗಾಗಿ ಜಲಧಿ ದಾಟಿ ಹೋಗಿ, ಸೀತೆ ಉಂಗುರವನ್ನಿಟ್ಟ ಮಹಾನುಭಾವ, ಸೀತೆ ಉಂಗುರವನ್ನಿಟ್ಟ ಮಹಾನುಭಾವ. ಇಕ್ಕೋ ನೋಡಿರೆ ಚಿಕ್ಕ ಹನುಮಂತ, ಇಕ್ಕೋ ನೋಡಿರೆ ಚಿಕ್ಕ ಹನುಮಂತ. ಎಲ್ಲ ಕೇಳಿರೆ ವಲ್ಲಭನ ಮಹಿಮೆ, ಎಲ್ಲ ಕೇಳಿರೆ ವಲ್ಲಭನ ಮಹಿಮೆ. ತಲ್ಲಣೆಯನ ಬಾಲ ನಿಲ್ಲಿಸಿದ ಲೋಲ, ತಲ್ಲಣೆಯನ ಬಾಲ ನಿಲ್ಲಿಸಿದ ಲೋಲ. ಒಳ್ಳೆ ಗುಣಶೀಲ ಇಲ್ಲಿ ಬಾಳ ಪ್ರಬಲ, ಒಳ್ಳೆ ಗುಣಶೀಲ ಇಲ್ಲಿ ಬಾಳ ಪ್ರಬಲ. ಇಕ್ಕೋ ನೋಡಿರೆ ಚಿಕ್ಕ ಹನುಮಂತ, ಇಕ್ಕೋ ನೋಡಿರೆ ಚಿಕ್ಕ ಹನುಮಂತ. ಅಪಾರ ಮಹಿಮಾ ಬಹುಶೂರನೀತ, ಅಪಾರ ಮಹಿಮಾ ಬಹುಶೂರನೀತ. ಅಂಜನಿಯ ಕಂದ ಸಂಜೀವಿನಿಯ ತಂದ, ಅಂಜನಿಯ ಕಂದ ಸಂಜೀವಿನಿಯ ತಂದ. ನರಸಿಂಹದೂತ ನಮ್ಮ ಕೊರಗದಾತ, ನರಸಿಂಹದೂತ ನಮ್ಮ ಕೊರಗದಾತ. ಇಕ್ಕೋ ನೋಡಿರೆ ಚಿಕ್ಕ ಹನುಮಂತ, ಇಕ್ಕೋ ನೋಡಿರೆ ಚಿಕ್ಕ ಹನುಮಂತ. ಈಗ ನೋಡಿರೆ ಚಿಕ್ಕ ಹನುಮಂತ, ಭಕ್ತಿ ಕೊಡುವಂತ ಭಾರತಿ. ಇಕ್ಕೋ ನೋಡಿರೆ ಚಿಕ್ಕ ಹನುಮಂತ, ಇಕ್ಕೋ ನೋಡಿರೆ ಚಿಕ್ಕ ಹನುಮಂತ.